ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡಿ, ಈ ಹಣ್ಣು ಎಲ್ಲಾದರೂ ನೋಡಿರ್ತೀರಿ ಅಲ್ವಾ? ಈ ಹಣ್ಣಿನ ಹೆಸರೇನು ಗೊತ್ತಾ? ಕರುವಂದ. ಈ ಹಣ್ಣನ್ನು ಹುಳಿ ಸಿಹಿ ಮಿಶ್ರಿತ ಹಣ್ಣು ಇದು. ಹಾಗಾಗಿ ಇದನ್ನು ಚರ್ರಿ ಮಾಡಲಿಕ್ಕೆ ಬಳಸ್ತಾರೆ, ಜೊತೆಗೆ ಉಪ್ಪಿನಕಾಯಿ ಮಾಡಲಿಕ್ಕೆ ಬಳಸ್ತಾರೆ, ಹಾಗೆ ಜಾಮ್ ಮಾಡೋಕ್ಕೆ ಕೂಡ ಬಳಸ್ತಾರೆ. ಆದರೆ ನಾನು ಇದರಲ್ಲಿ ಉಪ್ಪಿನಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ. ಜೊತೆಗೆ vitamin "C" ಹೇರಳವಾಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾದಂಥ ಒಂದು ಹಣ್ಣು. ನಮ್ಮನೆಯವರು ಈ ಹಣ್ಣನ್ನು ಕುಯ್ದು ತಂದಿದ್ದರು. ಈ ಗಿಡ ಸುಮಾರು ಐದರಿಂದ ಆರು ಅಡಿ ಬೆಳೆಯುವಂಥದ್ದು, ತುಂಬಾ ಮುಳ್ಳಿರುತ್ತಂತೆ, ಅದರಲ್ಲಿ ಬಿಡಿಸಿ ತಂದಿದ್ರು ಈ ಹಣ್ಣನ್ನು. ಹಾಗಾಗಿ ನಾನು ಉಪ್ಪಿನಕಾಯಿ ಮಾಡುವ ಅಂದ್ಬಿಟ್ಟು ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಸೀಳಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ತಿದ್ದೀನಿ. ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಒಂದು ಪಾನ್ ಇಟ್ಕೊಂಡೆ. ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯನ ಹಾಕಿ ಹುರ್ಕೊಳ್ತಿದ್ದೀನಿ. ನಾನು ನಮ್ಮನೆಯಲ್ಲಿ ಯಾವ ವಿಧಾನದಲ್ಲಿ ಉಪ್ಪಿನಕಾಯಿನ ಮಾಡ್ತೀನಿ ಅದೇ ವಿಧಾನದಲ್ಲಿ ಕರವಂದಕಾಯಲ್ಲೂ ಕೂಡ ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಇದು ಬಹುಪಯೋಗಿ ಹಣ್ಣು ಅಂತ ಕೂಡ ಹೇಳ್ಬೋದು. ಜೀವಸತ್ವಗಳು ಅತ್ಯಧಿಕವಾಗಿರೋಂಥ ಒಂದು ಹಣ್ಣು ಇದು. ಶರ್ಕರ ಪಿಷ್ಟಗಳು ಕೂಡ ಹೇರಳವಾಗಿದೆ. ಈಗ ನಾನು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಲೋ ಫ್ಲೇಮಲ್ಲಿ ಕೆಂಪಿಗೆ ಹುರ್ಕೊಳ್ಬೇಕು, ಹುರ್ಕೊಳ್ತಿದ್ದೀನಿ. ಇದು ಪಿತ್ತ ನಿವಾರಕ ಕೂಡ ಈ ಹಣ್ಣು. ಹಾಗಾಗಿ ತುಂಬ ದಿನ ಇಟ್ಟು ಬಳಸುವಂಥ ಖಾದ್ಯನ ಮಾಡಬೇಕಲ್ಲ, ಅದಕ್ಕಾಗಿ ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಜಾಮ್ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ಹಾಗೆಯೇ ಇದರಲ್ಲಿ ಚರಿ ಕೂಡ ಮಾಡ್ಬೋದು. ಮತ್ತೊಮ್ಮೆ ಸಿಕ್ಕಾಗ ಖಂಡಿತ ಚರಿ ಮಾಡಿ ಕೂಡ ತೋರಿಸ್ತೀನಿ. ಜೀರಿಗೆ, ಮೆಣಸು, ಮೆಂತ್ಯನ ಹುರ್ಕೊಂಡಿದ್ದಾಯಿತು. ಈಗ ಮೆಣಸಿನ್ಕಾಯಿನ ಸ್ವಲ್ಪ ಹುರ್ಕೊಳ್ತೀನಿ, ಪೌಡ್ರ್ ಆಗಬೇಕಲ್ಲ ಅದಕ್ಕೋಸ್ಕರ. ಸುಮಾರು ಒಂದು ಐವತ್ತಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಮ್ಮನೆಯಲ್ಲಿ ನಾನು ಎರಳಿಕಾಯಿ ಅಥವಾ ನಿಂಬೆಹಣ್ಣು ಯಾವುದೇ ಉಪ್ಪಿನಕಾಯಿ ಮಾಡಿದ್ರು ಇದೇ ಥರ ಮಸಾಲ ಹಾಕಿ ಮಾಡ್ಕೊಳ್ತೀನಿ. ಈ ಮಸಾಲನೇ ನನಗೆ ಉಪ್ಪಿನಕಾಯಿ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮನೆ ವಿಧಾನದಲ್ಲೇ ನಾನು ಕರವಂದ ಕೂಡ ಉಪ್ಪಿನಕಾಯಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಹಣ್ಣು ಹೆಚ್ಚಾಗಿ ಭಾರತ, ಅಫ್ಘಾನಿಸ್ತಾನ, ನೇಪಾಳ ಮತ್ತು ಶ್ರೀಲಂಕಾ ದೇಶದ ಒಣಭೂಮಿಗಳಲ್ಲಿ ಬೆಳೆಯುವಂಥ ಒಂದು ಗಿಡ. ಮುಳ್ಳಿನ ಪೊದೆ ಆಕಾರದಲ್ಲಿ ಇರುತ್ತೆ. ಇದು ಐದರಿಂದ ಆರು ಅಡಿ ಬೆಳೆಯುವಂಥ ಒಂದು ಗಿಡ ಇದು. ಹಣ್ಣು ತುಂಬಿದ್ದಾಗ ಗಿಡನ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲೆಗೆ ಒಂದು ಎರಡು ಕಾಯಿಯಷ್ಟು ತುಂಬ ಗಿಡ ತುಂಬಾ ಕಾಯಿನೇ ಇರುತ್ತೆ. ನೋಡಲಿಕ್ಕೆ ಸುಂದರವಾಗಿರುತ್ತೆ ನೋಡೋಕ್ಕೆ ನಿಜವಾಗ್ಲೂ. ಹಣ್ಣಾದಾಗ ಪಿಂಕ್ ಕಲರ್ ಇರುತ್ತೆ, ತುಂಬಾ ಹಣ್ಣಾದಾಗ ಕಾಫಿ ಕಲರ್ ಆಗುತ್ತೆ ಇದು. ಅಂದರೆ ಕಾಫಿ ಹಣ್ಣು ಇರುತ್ತಲ್ಲ, ಆ ಕಲರ್ ಬರುತ್ತೆ. ಹುರಿದಿಟ್ಕೊಂಡಿರೋಂಥ ಮಿಶ್ರಣ ತಣ್ಣಗಾಗಿದೆ. ಈಗ ಪೌಡ್ರ್ ಮಾಡ್ಕೊಳ್ತಿದ್ದೀನಿ.
ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ಹಾಗೆ ಒಂದೂವರೆ ಸ್ಪೂನಷ್ಟು ಮೆಂತ್ಯ ಹುರ್ಕೊಂಡಿದ್ದೀನಿ. ಇದಕ್ಕೆ ಹುರಿದಿಟ್ಕೊಂಡಿರೋಂಥ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಪೌಡ್ರ್ ಆಗಲಿಕ್ಕೆ ಕ್ರಿಸ್ಪಿ ಆಗಬೇಕಲ್ಲ, ಅದಕ್ಕೋಸ್ಕರ ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡೆ. ಇದು ಡ್ರೈ ಪೌಡ್ರ್ ಮಾಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಎರಡು ಸಾರಿ ರುಬ್ಕೊಳ್ತೀನಿ, ಒಂದೇ ಸಾರಿಗೆ ಇಡ್ಸಲ್ಲ. ಪೌಡ್ರ್ ಆಯಿತು. ಇದರಲ್ಲಿ ಇನ್ನು ಮಿಕ್ಕಿದ ಮೆಣಸಿನ್ಕಾಯಿನ ಕೂಡ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಎಲ್ಲ ಸೇರಿಸ್ಕೊಂಡೆ ಜಾರಲ್ಲಿ. ಇದನ್ನು ಕ್ರಷ್ ಮಾಡ್ಕೊಂಡು ಬಿಡ್ತೀನಿ. ಇದನ್ನು ಚಿಕ್ಕ ಚಿಕ್ಕ ಪೀಸ್ ಆಗಾದ್ರೂ ಮಾಡ್ಕೊಳ್ಬೋದು, ಆದರೆ ನಾನು ಸೆಂಟ್ರಲ್ಲಿ ಒಂದು ಹೋಳು ಸೀಳಿದ್ದೀನಿ ಅಷ್ಟೇ, ಉಂಡಿಯಾಗಿಯೇ ಕಾಣಿಸ್ತಾ ಇದೆ. ಉಪ್ಪಿನಕಾಯಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಬಳಸಬಾರ್ದು. ನೀರನ್ನು ಟಚ್ ಮಾಡದೆ ಈ ಥರ ಡ್ರೈ ಪೌಡ್ರುಗಳನ್ನ ಸೇರಿಸಿ ಮಿಕ್ಸ್ ಮಾಡಿ ಇಡೋದ್ರಿಂದ ಅದರಲ್ಲೇ ಹುಳಿ ಅಂಶ ಇರೋದ್ರಿಂದ ಅದರಲ್ಲೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಈಗ ನಾನು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ರುಬ್ಕೊಳ್ತೀನಿ. ಮೊದಲಿಗೆ ಬೆಳ್ಳುಳ್ಳಿ ಹಾಕೊಳ್ಳೋದ್ರಿಂದ ಇದೆಲ್ಲ ತರಿತರಿಯಾಗಿ ಪುಡಿ ಆಗ್ತಿರಲಿಲ್ಲ, ಹಾಗಾಗಿ ಫಸ್ಟು ಒಣ ಮಸಾಲೆಗಳನ್ನ ಪುಡಿ ಮಾಡ್ಕೊಂಡಿದ್ದೀನಿ. ಈ ಹಂತದಲ್ಲಿ ನಾನು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಜಾಸ್ತಿ ಕ್ವಾಂಟಿಟಿನೇ ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಗಡ್ಡೆ ಬೆಳ್ಳುಳ್ಳಿನ ಸೇರಿಸಿದ್ದೀನಿ. ಒಂದು ಐವತ್ತು ಒಣಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ಕರವಂದ ಸುಮಾರು ಒಂದೊಂದೂವರೆ ಕೆ ಜಿಯಷ್ಟು ಕರವಂದ ಇದೆ ನೋಡಿ. ನೀರಿನ ಅಂಶ ಇರೋದ್ರಿಂದ ನೀಟಾಗಿ ಪುಡಿ ಆಗ್ತಿರ್ಲಿಲ್ಲ ಮೊದಲಿಗೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ರೆ. ಈಗ ಇದನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಪುಡಿನ ಮಿಕ್ಸ್ ಮಾಡಿ ನಾನು ಒಂದು ಮೂರು ದಿನ ಪ್ಲೇಟ್ ಮುಚ್ಚಿ ಇಟ್ಟಿದ್ದೆ. ಅದರಲ್ಲೇ ನೀರಿನ ಅಂಶ ಬಿಟ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಆಗಿತ್ತು. ಡ್ರೈ ಪುಡಿ ಇರೋದ್ರಿಂದ ಸ್ಟಾರ್ಟಿಂಗೇನೆ ಒಂದೇ ದಿನಕ್ಕೆ ಎಲ್ಲ ಮಿಕ್ಸ್ ಮಾಡಲಿಕ್ಕಾಗಲ್ಲ. ಈಗ ಸ್ವಲ್ಪ ಜಾಸ್ತಿನೇ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂದೂವರೆ ಮುಷ್ಟಿಯಷ್ಟು ಉಪ್ಪಿದೆ.
ಸ್ವಲ್ಪ ಬೇಕಂತಾನೆ ಬೆಳ್ಳುಳ್ಳಿ ಎಸಳುಗಳನ್ನ ನಾನು ಸೇರಿಸ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕೆಂದರೆ ಸೇರಿಸ್ಕೊಳ್ಬೋದು. ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ಬೋದು. ಉಪ್ಪಿನಕಾಯಿ ಕ್ವಾಂಟಿಟಿನೂ ಹೆಚ್ಚಾಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಣಪುಡಿ ಆಗಿರೋದ್ರಿಂದ ಇದು ಹೆಂಗಪ್ಪ ಉಪ್ಪಿನಕಾಯಿ ಆಗುತ್ತೆ ಅಂತ ಅನಿಸುತ್ತೆ. ಅದಕ್ಕೇ ನಾನು ತುಂಬ ದಿನ ಇಟ್ಟು ಮಾಡಿಬಿಟ್ಟು ತೋರಿಸಿದ್ದೀನಿ ಇದನ್ನು ನಿಮಗೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ನಾನು ಪ್ಲೇಟ್ ಮುಚ್ಚಿ ಎತ್ತಿಕ್ತೀನಿ. ತ್ರೀ ಡೇಸ್ ಬಿಟ್ಟು ನಾನು ಒಂದು ಸರಿ ತೋರಿಸ್ತೀನಿ ನೋಡಿ. ತ್ರೀ ಡೇಸಲ್ಲಿ ಕೂಡ ದಿನಕ್ಕೊಂದು ಟೈಮು ಮೇಲೆ ಕೆಳಗೆ ಮಾಡ್ತಾ ಇರಬೇಕು ಸ್ಪೂನಲ್ಲಿ. ನಾನು ಮೂರು ದಿನವೂ ಕೂಡ ಸ್ಪೂನಲ್ಲಿ ತಿರುಗಿಸ್ತಾ ಇದ್ದೆ. ನಾನು ಥರ್ಡ್ ಡೇ ತೋರಿಸ್ತಾ ಇದ್ದೀನಿ ನೋಡಿ. ಅದರಲ್ಲಿ ಹುಳಿ ಅಂಶ ಬಿಟ್ಕೊಳ್ಳೋದ್ರಿಂದ ಖಾರ ಎಲ್ಲ ಚೆನ್ನಾಗಿ ಸೆಟ್ಟಾಗಿದೆ ಕರವಂದ ಕಾಯಿಗೆ. ಇದೇ ರೀತಿ ಸೆಟ್ಟಾಗಿರೋ ಅಂಥ ಉಪ್ಪಿನಕಾಯಿನ ನಾನು ಜಾಡಿಯಲ್ಲಿ ತುಂಬಿಸಿಡ್ತೀನಿ. ಬಳಕೆಗೆ ಯೋಗ್ಯ ಅಂದರೆ ಹನ್ನೆರಡರಿಂದ ಹದಿನೈದು ದಿವಸ ನಂತರನೇ. ಹಾಗಾಗಿ ಹದಿನೈದು ದಿನದ ನಂತರನೇ ನಾನು ಒಗ್ಗರಣೆ ಸೇರಿಸ್ಕೊಳ್ತೀನಿ. ಈಗ ಚೆನ್ನಾಗಿ ತಿರುಗಿಸ್ಬಿಟ್ಟು ನಾನು ಬಾಟ್ಲಲ್ಲಿ ತುಂಬಿಸಿಟ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಖಾರ ಎಲ್ಲ ಸೆಟ್ಟಾಗಿದೆ. ಒಂದೇ ಒಂದು ಡ್ರಾಪ್ ಕೂಡ ನೀರನ್ನು ಸೇರಿಸಿಲ್ಲ ಅಥವಾ ಎಣ್ಣೆ ಆಗಲಿ ಏನನ್ನು ಸೇರಿಸಿಲ್ಲ. ನಿಂಬೆಹಣ್ಣು ಅಥವಾ ಹೇರಳಿಕಾಯಿ ಆದರೆ ಬೇಗ ನೀರಿನ ಅಂಶ ಬಿಟ್ಕೊಳ್ಳುತ್ತೆ, ಹುಳಿ ಜಾಸ್ತಿ ಇರುತ್ತೆ. ಇದು ಹುಳಿ ಕಡಿಮೆ ಇರೋದ್ರಿಂದ ನೋಡಿ ಗಟ್ಟಿಗೇನೆ ಇದೆ. ಪಿಂಗಾಣಿ ಜಾರ್ ಅಥವಾ ಗ್ಲಾಸ್ ಜಾರಲ್ಲಿ ತುಂಬಿಸಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿನಾಗಲಿ ಉಪ್ಪನ್ನಾಗಲಿ ಪ್ಲಾಸ್ಟಿಕ್ ಜಾಡಿಯನ್ನು ಬಳಸಬೇಡಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಒಂದು ಕೆ ಜಿ ಬಾಟ್ಲು ಒಂದಿದೆ, ಒಂದು ಕಾಲು ಕೆ ಜಿ ಬಾಟ್ಲು ಒಂದು, ಎರಡು ಬಾಟ್ಲಿಗೂ ಆಯಿತು. ಎರಡು ಬಾಟ್ಲಿಗೂ ಕೂಡ ತುಂಬಿಸಿ ಇಟ್ಕೊಂಡೆ. ನಾನು ಒಂದು ಹನ್ನೆರಡು ಹದಿಮೂರು ದಿನದ ನಂತರನೇ ಒಗ್ಗರಣೆ ಹಾಕಲಿಕ್ಕೆ ಅಂತ ತೆಗೆದಿದ್ದು. ಸಾಮಾನ್ಯವಾಗಿ ಈ ಥರದ್ದೆಲ್ಲ ಹಪ್ಪಳ ಅಥವಾ ಉಪ್ಪಿನಕಾಯಿ ಈ ಥರ ಸ್ಟೋರೇಜ್ ಐಟಮ್ಗಳನ್ನ ಬೇಸಿಗೆಯಲ್ಲಿ ಮಾಡ್ತಾರೆ. ಆದರೆ ನಾನು ನನಗೆ ಯಾವಾಗ ಸಮಯ ಸಿಗುತ್ತೆ ಅಂತಂಥ ಸಮಯದಲ್ಲಿ ಮಾಡ್ಕೊಳ್ತೀನಿ. ಜೊತೆಗೆ ಕರವಂದಕಾಯಿ ಅಂದರೆ ಯಾವ ಸೀಸನಲ್ಲಿ ಸಿಗುತ್ತೆ ಆ ಸೀಸನಲ್ಲೇ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಇವಾಗ ಮಾಡಿದ್ದೀನಿ. ಮಾಡಿ ನಾನು ಬಾಟ್ಲಲ್ಲಿ ತುಂಬಿಸಿ ಇಟ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ನಾನು ಒಂದು ಹದಿಮೂರು ದಿನಕ್ಕೆ ನಾನು ಬಾಟ್ಲಲ್ಲಿರೋಂಥ ಉಪ್ಪಿನಕಾಯಿನ ತೆಗೆದೆ. ಚೆನ್ನಾಗಿ ಕರಗಿತ್ತು ನೋಡಿ, ಎರಡು ಬಾಟಲ್ ಆಗಿದೆ. ತೆಗೆದು ಒಗ್ಗರಣೆ ಹಾಕುವಂಥ ಒಗ್ಗರಣೆ ಹಾಕ್ತಾಯಿದ್ದೆ. ಆಮೇಲೆ ಒಗ್ಗರಣೆ ವಿಡಿಯೋ ಹಾಕೇ ಇಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ಒಗ್ಗರಣೆ ಹಾಕಿ ಆಗಿತ್ತು ಆಲ್ರೆಡಿ. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಇಟ್ಕೊಂಡಿದ್ದೀನಿ.
ನೋಡಿ, ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನಷ್ಟು ಇಂಗನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕರಿಬೇವನ್ನು ಸೇರಿಸಿದ್ದೀನಿ. ಒಗ್ಗರಣೆ ತಣ್ಣಗಾದ ನಂತರನೇ ಈ ಉಪ್ಪಿನಕಾಯಿ ಮಿಶ್ರಣನ ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕರವಂದ ಉಪ್ಪಿನಕಾಯಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.